ನಮಸ್ಕಾರ ಎಲ್ಲರಿಗೂ, welcome back to PujassajanChannel. ಈ ದಿನದ ವಿಡಿಯೋದಲ್ಲಿ ನಾನ್ ಮಾತಾಡ್ತಾ ಇದ್ದೀನಿ ನಮ್ಮ ಲೈಫ್ ಸ್ಟಕ್ ಆಗೋದಿಕ್ಕೆ ಅಥವಾ ಒಂದು ರೀತಿಯಲ್ಲಿ ನನ್ನ ಲೈಫಲ್ಲಿ ಏನು ಚೇಂಜಸ್ ಆಗ್ತಾ ಇಲ್ಲ, ನಾನು ಸ್ಟಕ್ ಆಗೋಗಿದ್ದೀನಿ, ಗೊಂದಲಗಳಿದೆ, ಕ್ಲಾರಿಟಿ ಸಿಗ್ತಾ ಇಲ್ಲ ಅನ್ನೋದಾದ್ರೆ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಖಂಡಿತವಾಗಿ ಡೆಫಿನೆಟ್ ಆಗಿ ಹೆಲ್ಪ್ ಮಾಡುತ್ತೆ. ಸೊ ಬನ್ನಿ, ಲೇಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ, change threatens the illusion of control. See, ನನಗೆ ರಿಸಲ್ಟ್ ಏನ್ ಬರುತ್ತೆ ಅನ್ನೋದು ಗೊತ್ತಿತ್ತು ಅಂತ ಅಂದ್ರೆ ನನಗೆ ಯಾವುದೇ ಕಾರಣಕ್ಕೂ ಭಯ ಆಗೋದಿಲ್ಲ. ಲೈಕ್ ಎಕ್ಸಾಂಪಲ್, ನಾನು ಯಾವುದೋ ಒಂದು ಬಿಸ್ನೆಸ್ಸಿಗೋ ಅಥವಾ ಇನ್ನೆಲ್ಲಿಗೋ ನಾನು ದುಡ್ಡನ್ನ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂಡ್ ಅದರ ರಿಸಲ್ಟ್ ಏನು ಅನ್ನೋದು ನನಗೆ ಫಸ್ಟೇ ಗೊತ್ತಿದೆ ಅಂದ್ರೆ ನಾನು ಆಬ್ವಿಯಸ್ಲಿ ಭಯ ಆಗೋದಿಲ್ಲ ಆ ಒಂದು ಆಕ್ಷನ್ ಅನ್ನ ಅಥವಾ ರಿಸ್ಕ್ ಅನ್ನ ತಗೊಳ್ಳೋದಿಕ್ಕೆ. ತುಂಬಾ ಸಲ ನಮ್ಗೆ ಭಯ ಆಗೋದಿಕ್ಕೆ ಕಾರಣ that is lack of knowledge. Like example, ಒಂದು ಮಿಡ್ ನೈಟ್ ಅಲ್ಲಿ ಡೋರ್ ನಾಕ್ ಆಯ್ತು ಅಂತ ಅನ್ಕೊಳ್ಳೋಣ. ಓಕೆ, ಅದ್ರಲ್ಲೂ ಎಸ್ಪೆಷಲಿ ಮನೆಯಲ್ಲಿ ಯಾರು ಇಲ್ಲ, ಒಬ್ರೇ ಇದ್ದೀರಾ, ಆ ಟೈಮಲ್ಲಿ ಡೋರ್ ನಾಕ್ ಆಯ್ತು, ಯಾರೋ ಬಾಗ್ಲು ಬಡಿತು ಅಂಡ್ ಆ ಮೊಮೆಂಟಿಗೆ ನಿಮ್ಗೆ ಭಯ ಆಗೋದಿಕ್ಕೆ ಸ್ಟಾರ್ಟ್ ಆಗುತ್ತೆ. Because ಬಾಗಿಲ ಬಡಿತಾ ಇರೋರು ಯಾರು, ಡೋರ್ ನಾಕ್ ಮಾಡ್ತಾ ಇರೋರು ಯಾರು ಅನ್ನೋದು ನಿಮಗೆ ಗೊತ್ತಿಲ್ಲ. ಅದೇ ನಿಮ್ಮ ಫ್ಯಾಮಿಲಿ ಮೆಂಬರ್ ಕಾಲ್ ಮಾಡಿ, ನಾನು ಈ ಟೈಮಿಗೆ ಬರ್ತಾ ಇದ್ದೀನಿ, ನಾನು ಮಿಡ್ ನೈಟಿಗೆ ಬರ್ತಾ ಇದ್ದೀನಿ, ಇಲ್ಲ ಇಷ್ಟು ಗಂಟೆಗೆ ಬರ್ತಾ ಇದ್ದೀನಿ ಅಂತ ಫಸ್ಟ್ ಇನ್ಫಾರ್ಮ್ ಮಾಡಿದ್ದಾರೆ. ಅಂಡ್ ಆ ಟೈಮಲ್ಲಿ ನಿಮ್ಗೆ ಡೋರ್ ನಾಕ್ ಆಯ್ತು ಅಂದ್ರೆ ನಿಮ್ಗೆ ಗೊತ್ತಿದೆ ಬರ್ತಾ ಇರೋರು ಫ್ಯಾಮಿಲಿ ಮೆಂಬರ್ ಅಂತ. ಸೊ ನೀವು ಯಾವುದೇ ಒಂದು ಭಯ ಇಲ್ಲದೆ ಡೋರ್ ಅನ್ನ ಓಪನ್ ಮಾಡ್ತೀರಾ. ಇಲ್ಲಿ ಫಸ್ಟ್ ಕೇಸಲ್ಲಿ ಭಯ ಆಗಿದ್ದು ಯಾಕೆ ಅಂತ ಅಂದ್ರೆ that is lack of knowledge. ಬಾಗಿಲನ್ನ ಬಡಿತಾ ಇರೋರು ಯಾರು ಅನ್ನೋದು ಗೊತ್ತಿಲ್ಲ. ಸೊ ಹಾಗೇನೆ ನಮ್ಮ ಲೈಫ್ ಅಲ್ಲೂ ಕೂಡ ತುಂಬಾ ಸಲ ನಮ್ಗೆ ಭಯ ಆಗೋದು ಯಾಕೆ ಅಂತ ಅಂದ್ರೆ that is lack of knowledge. And ಮತ್ತೊಂದು, ನಮ್ಮ ಒಂದು ನರ್ವಸ್ ಸಿಸ್ಟಮ್ ನ ಸೀಕ್ರೆಟ್ ಅಂತ ನಾವು ಕರಿಬಹುದು. ನಮ್ಮ ನರ್ವಸ್ ಸಿಸ್ಟಮ್ ಡಿಸೈನ್ ಆಗಿರೋದು ಸೇಫ್ಟಿಗಾಗಿಯೇ ಹೊರತು ಸಕ್ಸಸ್ಗಾಗಿ ಅಲ್ಲ. ಸೊ ಹಾಗಾಗಿ ನಮ್ಮ ಮೈಂಡ್ ಫಸ್ಟ್ ಥಿಂಕ್ ಮಾಡುವಂತದ್ದು ಸೇಫ್ಟಿಯ ಬಗ್ಗೆ, not about success. Safety and success ಅಂತ ಬಂದಾಗ ಮ್ಯಾಕ್ಸಿಮಮ್ ಟೈಮ್ ನಮ್ಮ ಮನಸ್ಸು ಆಪ್ಟ್ ಮಾಡ್ಕೊಳ್ಳುವಂಥದ್ದು ಸೇಫ್ಟಿಯನ್ನ. ಹಾಗಾಗಿ ತುಂಬಾ ಸಲ ಮ್ಯಾಕ್ಸಿಮಮ್ ಮೆಜಾರಿಟಿ ನೀವು ನೋಡೋದಾದ್ರೆ ಸೇಫ್ ಗೇಮ್ ಅನ್ನ ಆಡೋದಿಕ್ಕೆ ನಾವು ಟ್ರೈ ಮಾಡ್ತಾ ಇರ್ತೀವಿ. ಅಂಡ್ ಇದ್ರ ರಿಲೇಟೆಡ್ ಆಗಿ ಒಂದು ಎಕ್ಸಾಂಪಲ್ ನಂಗೆ ಶೇರ್ ಮಾಡ್ಬೇಕು ಅನ್ನಿಸ್ತಾ ಇದೆ. ಇದು ಯಾವ ರೀತಿಯಲ್ಲಿ ನಮ್ಗೆ ಚೈಲ್ಡ್ಹುಡ್ ಇಂದ ಟೇಮ್ ಮಾಡ್ಬಿಡ್ತಾರೆ ಅನ್ನೋದ್ರ ರಿಲೇಟೆಡ್ ಆಗಿ. ನಾನು ಒಂದು ವಾಕಿಂಗ್ ಹೋಗಿದ್ದೆ ಅಂಡ್ ವಾಕ್ ಮಾಡಿ ಗ್ರೌಂಡ್ ಅಲ್ಲಿ ಕೂತಿದ್ದೆ. ಒಬ್ರು ಒಂದು ನಾಲ್ಕೈದು ಜನ ಮಕ್ಕಳನ್ನ ಕರ್ಕೊಂಡು ಪಾರ್ಕಿಗೆ ಆಟ ಆಡೋದಿಕ್ಕೆ ಅಂತ ಅಂದ್ಬಿಟ್ಟು ಬಂದ್ರು. ಅಂಡ್ ಅಲ್ಲೊಂದ್ ಸಣ್ಣ ಒಂದು ನೆಟ್ ಇತ್ತು. ಅಂಡ್ ಆ ಒಂದು ನೆಟ್ ಒಳಗಡೆ ಬಾಲ್ ಅನ್ನ ಕೊಟ್ಟು, ಓಕೆ ನೀವ್ ಇಲ್ಲೇ ಆಟ ಆಡಿ. ಎಲ್ಲಾ ಮಕ್ಳು ಅವ್ರ ದೊಡ್ಡವ್ರು ಹೇಳಿದ್ದನ್ನ ಫಾಲೋ ಮಾಡ್ತಾ ಇದ್ರು. ಜಸ್ಟ್ ಆ ನೆಟ್ ಒಳಗಡೆನೆ ಬಾಲ್ ಅನ್ನ ಎಸ್ದು ಕ್ಯಾಚ್ ಕ್ಯಾಚ್ ಆಡ್ತಾ ಇದ್ರು. ಅದ್ರಲ್ಲಿ ಒಂದು ಹುಡುಗ ಮಾತ್ರ ಆ ನೆಟ್ ಏನಿತ್ತು ಆ ನೆಟ್ ಅನ್ನ ಮೀರಿ ಆ ಬಾಲ್ ಅನ್ನ ಹೊರಗಡೆ ಹಾಕೋದಿಕ್ಕೆ ಟ್ರೈ ಮಾಡ್ತಾ ಇದ್ದ. ಅಂಡ್ ಚಿಕ್ಕವನು ಆಬ್ವಿಯಸ್ಲಿ ನೆಟ್ ದೊಡ್ಡದಿತ್ತು ಅಂಡ್ ಅದೊಂದು ರೀತಿಯಲ್ಲಿ he's taking a risk. ತನ್ನ ಕಂಫರ್ಟ್ ಝೋನ್ ಏನಿದೆ ಅದನ್ನ ಮೀರಿ ನಾನು ಏನೋ ಮಾಡ್ಬೇಕು ಅನ್ನೋ ರೀತಿಯಲ್ಲಿ he is trying.
ಅಂಡ್ ಆ ಒಂದು ಎಲ್ಡರ್ ಪರ್ಸನ್ ಯಾರಿದ್ರು, ಮಕ್ಕಳನ್ನ ನೋಡ್ಕೊಳ್ತಾ ಇರೋರು, ಅವರು ಬೈತಾ ಇದಾರೆ ಆ ಹುಡ್ಗನ್ಗೆ, ನೋಡು ಎಲ್ಲಾ ಮಕ್ಳು ಯಾವ ರೀತಿಯಲ್ಲಿ ನಾನ್ ಹೇಳಿದ್ದನ್ನ ಕೇಳ್ತಾ ಇದಾರೆ, ನೀನ್ ಮಾತ್ರ ನಾನ್ ಹೇಳಿದ್ದನ್ನ ಕೇಳೋದೇ ಇಲ್ಲ, ನೀನ್ ಒಳ್ಳೆಯವನಲ್ಲ, ನಿಂದು ಅತಿ ಆಗ್ತಾ ಇದೆ, ನಿನ್ನ ನಾಳೆಯಿಂದ ನನ್ ಪಾರ್ಕಿಗೆ ಕರ್ಕೊ ಬರೋದಿಲ್ಲ, ನೀನ್ ಬಾಲನ್ನ ಈಚೆ ಆಗ್ತಾ ಇದೀಯ, ನನ್ ಮಾತ್ನ ಕೇಳ್ತಾ ಇಲ್ಲ, ಒಳ್ಳೆ ಮಕ್ಳು ಹೇಳಿದ್ದನ್ನ ಕೇಳ್ತಾರೆ, ಬಾಲ್ ಅನ್ನ ಒಳಗಡೆನೆ ಆಟ ಆಡು ಅಂತ ಅಂದ್ರೆ ನೀನ್ ಒಳಗಡೆನೆ ಆಟ ಆಡ್ಬೇಕು. ನನಗೆ ಈ ಒಂದು ಎಕ್ಸಾಂಪಲ್ ಅನ್ನ, ಒಂದು ಸಿಚುಯೇಷನ್ ಅನ್ನ ನೋಡಿದಾಗ ನನಗೆ ಕನೆಕ್ಟ್ ಆಗಿದ್ದು, ಎಷ್ಟೋ ಸಲ ನಮ್ಮ ಒಂದು ಪ್ಯಾಟ್ರನ್ಸ್ ಈ ರೀತಿಯಲ್ಲಿ ಚಿಕ್ಕದ್ರಿಂದ ಯಾವ ರೀತಿಯಲ್ಲಿ ಟೇಮ್ ಮಾಡ್ತಾರೆ. Because ಆ ಹುಡುಗನ್ನ ಓಕೆ you try ಅಂತ ಬಿಟ್ರೆ ಬೆಳಿತಾ ಬೆಳಿತಾ ಅವನ ಮೈಂಡ್ ಸೆಟ್ ರಿಸ್ಕ್ ಅನ್ನ ತಗೊಳೋದಿಕ್ಕೆ ರೆಡಿ ಆಗತ್ತೆ. ಆದರೆ ಈ ಒಂದು ಚೈಲ್ಡ್ಹುಡ್ ಅಲ್ಲಿ ಅವನಿಗೆ ಇನ್ಗ್ರೈನ್ ಆದಂತ ಒಂದು ಪ್ಯಾಟ್ರನ್ ಮುಂದೆ ಬೆಳಿತಾ ಬೆಳಿತಾ ರಿಸ್ಕ್ ಅನ್ನ ತಗೋಬೇಕಾದ್ರೆ ಅವನ ಮೈಂಡ್ ಹೇಳುತ್ತೆ, it's not safe, ನಾನು ರಿಸ್ಕ್ ಅನ್ನ ತಗೊಳೋದಾದ್ರೆ, ನನ್ನ ಕೆಪಾಸಿಟಿಯನ್ನ ಮೀರಿ ನಾನು ಬೆಳೆಯೋದಾದ್ರೆ ನಾನು ಎಲ್ಲರಿಗೆ ಟಾರ್ಗೆಟ್ ಆಗ್ತೀನಿ, ನಾನು ನನ್ನ ಫ್ಯಾಮಿಲಿಗೆ ಒಳ್ಳೆಯವನಾಗಿ ಇರೋದಿಲ್ಲ. ಈ ರೀತಿಯ ಪ್ಯಾಟ್ರನ್ಸ್ ಬೆಳೀತಾ ಹೋಗುತ್ತೆ. ಅಂಡ್ ನೆಕ್ಸ್ಟ್ ಪಾಯಿಂಟ್ ಗೆ ಬರೋದಾದ್ರೆ, comfort zone are not peaceful, they are just familiar. ತುಂಬಾ ಸಲ ನಮ್ಮ ಒಂದು ಲೈಫ್ ಅನ್ನ ಸ್ಟಕ್ ಮಾಡುವಂತದ್ದು ಈ ಒಂದು ಕಂಫರ್ಟ್ ಝೋನ್. ನಾನು ಯಾವಾಗೂ ಇದನ್ನ ಸೆಷನ್ಸ್ ಅಲ್ಲಿ ಹೇಳ್ತಾ ಇರ್ತೀನಿ, ತುಂಬಾ ಮೋಸ್ಟ್ ಡೇಂಜರಸ್ ಝೋನ್ ಯಾವ್ದಾದ್ರು ಇದ್ರೆ ಅದು ಕಂಫರ್ಟ್ ಝೋನ್ ಅಂತ. And to be frank, 25 to 26 years ನಾನು ಆ ಒಂದು ಕಂಫರ್ಟ್ ಝೋನ್ ಅಲ್ಲಿ ಇದ್ದೀನಿ. ಸೊ ನನಗೆ ಗೊತ್ತು ಆ ಒಂದು ಕಂಫರ್ಟ್ ಝೋನ್ ಎಷ್ಟು ಒಂದು ಸ್ಟಕ್ ಮಾಡುತ್ತೆ ನಮ್ಮ ಲೈಫ್ ಅನ್ನ ಅನ್ಬಿಟ್ಟು. ನನ್ನ life actually to be frank, ನನ್ನ ಲೈಫ್ ಸ್ಟಾರ್ಟ್ ಆಗಿದೆ ಆ ಒಂದು ಕಂಫರ್ಟ್ ಝೋನ್ ಅನ್ನ ಬಿಟ್ಟು ಈಚೆ ಬಂದಾಗ ಅಂತ ನಾನು ಹೇಳ್ಬೋದು. ಸೊ ಹಾಗಾಗಿ ಕಂಫರ್ಟ್ ಝೋನ್ ಇಂದ ಬಿಟ್ಟು ನೀವು ಎಷ್ಟು ಈಚೆ ಬರೋದಕ್ಕೆ ಟ್ರೈ ಮಾಡ್ತೀರಾ ಅಷ್ಟು ನಿಮ್ಮ ಒಂದು ಲೈಫ್ ಗ್ಲೋ ಆಗ್ತಾ ಹೋಗುತ್ತೆ, ಅಷ್ಟು ನಿಮ್ಮ ಲೈಫ್ ಸಕ್ಸಸ್ ಆಗ್ತಾ ಹೋಗುತ್ತೆ. ಅಂಡ್ ನೆಕ್ಸ್ಟ್ ಪಾಯಿಂಟ್, ಯಾಕೆ ನಾವು ಸ್ಟಕ್ ಆಗ್ತಾ ಇರ್ತೀವಿ, ಯಾಕೆ ಅದೇ ಅದೇ ಪ್ಯಾಟರ್ನ್ಸ್ ಅಲ್ಲಿ ನಾವು ಸಿಕ್ಕಾಕೊಳ್ತಾ ಇರ್ತೀವಿ ಅಂದ್ರೆ ಅದಕ್ಕೆ ಮತ್ತೊಂದು ಕಾರಣ ನಮ್ಮ ಈಗೋ. ಎಸ್, ನಮ್ಮ ಒಂದು ಈಗೋ ಇದೆಯಲ್ಲ, ಅದಕ್ಕೆ ಭಯ ಆಗತ್ತೆ, ಒಂದು ನನ್ನ ಐಡೆಂಟಿಟಿಯನ್ನ ನಾನು ಕಳ್ಕೊಂಡ್ಬಿಡ್ತೀನಿ ಅಂತ. ಲೈಕ್ ಎಕ್ಸಾಂಪಲ್, ನಾವು ಗ್ರೋ ಆಗ್ತಾ ಹೋಗ್ತಾ ಇದೀವಿ, ಸಕ್ಸಸ್ ಆಗ್ತಾ ಹೋಗ್ತಾ ಇದೀವಿ ಅಂತ ಅಂದ್ರೆ that is ನನ್ನ ಒಂದು ಓಲ್ಡ್ ಪ್ಯಾಟರ್ನ್ ಏನಿದೆ ಅದು ಕ್ಲಿಯರ್ ಆಗ್ತಾ ಇದೆ. ಮೀನ್ಸ್ ನಾನ್ ಸಕ್ಸಸ್ ಆಗ್ತಾ ಇದ್ದೀನಿ ಅಂತ ಅಂದ್ರೆ ನನ್ನ ಒಂದು ಪಾಸ್ಟ್ ಏನಿದೆ ಅದು ಕ್ಲಿಯರ್ ಆಗ್ಬೇಕು. ಮೀನ್ಸ್ ಅದು ಹೋಗಿ ಹೊಸ ಒಂದು ನನ್ನ ಸ್ಟೋರಿ ಕ್ರಿಯೇಟ್ ಆಗ್ಬೇಕು. ಆದ್ರೆ ಸಮ್ವೇರ್ ನಮ್ಮ ಈಗೋಗೆ ಅದು ಕ್ವಶನ್ ಆಗುತ್ತೆ, ಪ್ಯಾನಿಕ್ ಆಗುತ್ತೆ. ಓಕೆ, ನನ್ನ ಒಂದು ಐಡೆಂಟಿಟಿ ಇರೋದೇ ಈ ಒಂದು ಓಲ್ಡ್ ಸ್ಟೋರಿಯಲ್ಲಿ, ಆ ಒಂದು ಓಲ್ಡ್ ಸ್ಟೋರಿನೇ ಇಲ್ಲದೆ ಹೊಸ ಒಂದು ಸ್ಟೋರಿ ಕ್ರಿಯೇಟ್ ಆಗ್ತಾ ಇದೆ ಅಂದ್ರೆ ಸಮ್ವೇರ್ ನಮ್ಮ ಈಗೋ ಅದನ್ನ ಬಿಟ್ಕೊಡೋದಿಲ್ಲ. ಹಾಗಾಗಿ ತುಂಬಾ ಸಲ ನಾವು ನಮ್ಮ ಲೈಫ್ ಅನ್ನ ಚೇಂಜ್ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡ್ರೂ ಸಹ ಎಗೈನ್ ಅಂಡ್ ಎಗೈನ್ ನಾವು ಅದೇ ಪ್ಯಾಟರ್ನ್ಗೆ ಬರ್ತೀವಿ. ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಕೊಡೋದಾದ್ರೆ, ನಾನು ಡೈಲಿ ಬೆಳಗ್ಗೆ ಬೇಗ ಎದ್ದೇಳ್ಬೇಕು ಅಂತ ಅನ್ಕೊಳ್ತಾ ಇದೀನಿ. 2 ದಿನ ಮಾಡ್ತೀವಿ, 3 ದಿನ ಮಾಡ್ತೀವಿ, 4ನೇ ದಿನಕ್ಕೆ ಸೇಮ್ ಅದೇ ಪ್ಯಾಟರ್ನ್ಗೆ ಬರ್ತೀವಿ. Because ಅಲ್ಲಿ ನಮ್ಮ ಈಗೋ ಪ್ಯಾನಿಕ್ ಆಗುತ್ತೆ, ನಮ್ಮ ಈಗೋಗೆ ಹರ್ಟ್ ಆಗುತ್ತೆ. ನನ್ನ ಒಂದು ಐಡೆಂಟಿಟಿ ಇರೋದು ನಾನು ಲೇಟ್ ಆಗಿ ಎದ್ದೇಳೋದ್ರಲ್ಲಿ, ಅದು ನನ್ನ ಲೈಫ್ ನ ಐಡೆಂಟಿಟಿ. ಆ ಒಂದು ಐಡೆಂಟಿಟಿಯನ್ನ ಬಿಟ್ಟು ನಾನು ಡೈಲಿ 5 ಗಂಟೆಗೆ ಎದ್ದೇಳ್ತೀನಿ ಅಥವಾ ಬೇಗ ಎದ್ದೇಳ್ತೀನಿ ಅಂತ ಆದ್ರೆ ನನ್ನ ಐಡೆಂಟಿಟಿ ಹೊರಟೋಯ್ತು, ನನ್ನ ಐಡೆಂಟಿಟಿ ಆ ಒಂದು ಓಲ್ಡ್ ಸ್ಟೋರಿ ಹೊರಟೋಯ್ತು ಅಂತ ಅಂದ್ರೆ ಸಮ್ವೇರ್ ನನ್ನ ಯಾವುದೋ ಒಂದು ಗುಣವನ್ನ ನಾನು ಕಳ್ಕೊಳ್ತಾ ಇದ್ದೀನಿ. ಅಂಡ್ ಅದು ನಮ್ಮ ಈಗೋಗೆ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಎಗೈನ್ ನಮ್ಮ ಮನ್ಸು ಹಳೆಯ ಒಂದು ಸ್ಟೋರಿಗೆ ಬರ್ತಾ ಇರತ್ತೆ. Next, fear of judgments keeps us stuck. ತುಂಬಾ ಸಲ ನಮ್ಮ ಲೈಫ್ ಅಲ್ಲಿ ಸಕ್ಸಸ್ ಅನ್ನ ನಾವ್ ಯಾಕೆ ನೋಡೋದಿಕ್ಕೆ ಸಾಧ್ಯ ಆಗೋದಿಲ್ಲ, ನನ್ನ ಲೈಫ್ ಅನ್ನ ನಾನು ಬದಲಾಯಿಸ್ಕೋಬೇಕು ಅಂದ್ರೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಅಂದ್ರೆ ತುಂಬಾ ಸಲ ಅದಕ್ಕೆ ಕಾರಣ ಆಗುವಂತದ್ದು ನನ್ ಸುತ್ತ ಇರೋರು ಅದನ್ನ ಯಾವ ರೀತಿಯಲ್ಲಿ ತಗೊಳ್ತಾರೆ. ಮೇ ಬಿ ಅದು ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ನಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು, ನಮ್ಮ ಕೊಲೀಗ್ಸ್ ಇರ್ಬೋದು. ಇಷ್ಟು ದಿನ ನಾನು ರೆಡಿ ಆಗ್ತಾ ಇದ್ದಿದ್ದು ಈ ರೀತಿಯಲ್ಲಿ, ನಾಳೆ ದಿನ ನಾನು ಬೇರೆ ತರ ರೆಡಿ ಆದೆ ಅಂತ ಅಂದ್ರೆ ನನ್ ಸುತ್ತ ಇರೋರು ಅದನ್ನ ಹೇಗ್ ತಗೊಳ್ತಾರೆ. ಅದೇ ರೀತಿಯಲ್ಲಿ ಇಷ್ಟು ದಿನ ನಾನು ಯೋಚಿಸ್ತಾ ಇರೋದು ಈ ರೀತಿಯಲ್ಲಿ, ನಾಳೆ ನಾನು ಬೇರೆ ತರ ಯೋಚಿಸಿದೆ ಅಂತ ಅಂದ್ರೆ ನನ್ ಸುತ್ತ ಇರೋರು ನನ್ನನ್ನ ಜಡ್ಜ್ ಮಾಡ್ತಾರೆ. ಅಂಡ್ ಎಲ್ಲೋ ಒಂದು ಕಡೆ ನಮ್ಮ ಒಂದು ಮನಸ್ಸಿಗೆ, ನಮ್ಮ ಒಂದು ಮೈಂಡಿಗೆ ರಿಜೆಕ್ಷನ್ಸ್ ಇಷ್ಟ ಆಗೋದಿಲ್ಲ. ನನ್ನನ್ನ ನನ್ ಸುತ್ತ ಇರೋರು ಜಡ್ಜ್ ಮಾಡಿ ನನ್ನನ್ನ ರಿಜೆಕ್ಟ್ ಮಾಡ್ತಾರೆ, ನನ್ನ ನ್ಯೂ ವರ್ಷನ್ ಅನ್ನ ರಿಜೆಕ್ಟ್ ಮಾಡ್ತಾರೆ ಅನ್ನೋ ಭಯದಿಂದ ನಮ್ಮ ಮೈಂಡ್ ನಮ್ಮನ್ನ ಚೇಂಜ್ ಆಗೋದಿಕ್ಕೆ, ನಮ್ಮ ನ್ಯೂ ವರ್ಷನ್ಗೆ ಹೋಗೋದಿಕ್ಕೆ ಬಿಡ್ತಾ ಇರೋದಿಲ್ಲ. ತುಂಬಾ ಸಲ ಟ್ಯಾರೋಟ್ ಸೆಷನ್ಸ್ ಅನ್ನ ತಗೊಂಡಿರ್ತಾರೆ, ಬಟ್ ಸ್ಟಿಲ್ ನೆಕ್ಸ್ಟ್ ಹೈಯರ್ ಸೆಷನ್ಸ್ ಗೆ ಹೋಗೋದಿಕ್ಕೆ ಅವ್ರಿಗೆ ಸಾಧ್ಯ ಆಗ್ತಾ ಇರೋದಿಲ್ಲ. ಅದ್ರಲ್ಲಿ one of the main reason this fear of judgement. ನನ್ನ ಸುತ್ತ ಇರೋರು ನಾನು ಬದಲಾದ್ರೆ ನನ್ನನ್ನ ಯಾವ ರೀತಿಯಲ್ಲಿ ಜಡ್ಜ್ ಮಾಡ್ತಾರೆ ಅನ್ನೋ ಭಯದ ಕಾರಣದಿಂದ ಅವರ ಲೈಫ್ ಅನ್ನ ಅವರೇ ಇಲ್ಲಿ ಸ್ಟಕ್ ಮಾಡ್ಕೊಳ್ತಿರ್ತಾರೆ. ಅಂಡ್ ಇದ್ರ ರಿಲೇಟೆಡ್ ಆಗಿ ನಾನು ಒಂದು ಸಜೆಷನ್ ಅನ್ನ ಕೊಡೋದಾದ್ರೆ, ನಮ್ ಸುತ್ತ ಇರೋರು ನಾವ್ ಹೇಗೆ ಇದ್ರು ಮಾತಾಡ್ತಿರ್ತಾರೆ. ಹಾಗಾಗಿ ನಿಮಗೆ ಯಾವುದು ಹ್ಯಾಪಿನೆಸ್ ಅನ್ನ ಕೊಡುತ್ತೆ, ಸಂತೋಷವನ್ನ ಕೊಡುತ್ತೆ, ನಿಮಗೆ ಏನು ತೃಪ್ತಿ ಕೊಡುತ್ತೆ, ಆ ಒಂದು ಪಾತ್ ಅನ್ನ ಆಪ್ಟ್ ಮಾಡ್ಕೊಡಿ. That is my suggestion. Next ಬರೋದಾದ್ರೆ, your inner child may not trust change. See, childhood ಇಂದ ಏನ ಹೇಳ್ತೀವಿ, ಒಂದು ಪ್ಯಾಟರ್ನ್ ಸೆಟ್ ಆಗೋಗಿರುತ್ತೆ. ಅಂಡ್ ಆ ಒಂದು ಪ್ಯಾಟರ್ನ್ ಸೆಟ್ ಆದ ನಂತರ ಚೇಂಜ್ ಅನ್ನುವಂಥದ್ದು ಇನ್ಸ್ಟೆಬಿಲಿಟಿ ಅಥವಾ ನೋವು ಅನ್ನೋದು ನಮ್ಮ ಒಂದು ಮೈಂಡ್ ಸೆಟ್ ಆಗೋಗಿರುತ್ತೆ. ಲೈಕ್ ಎಕ್ಸಾಂಪಲ್, ನಾನು 10 ವರ್ಷದಿಂದ ಮಾಡ್ಕೊಂಡ್ ಬಂದಿರೋ ಕೆಲ್ಸವನ್ನ ನಾಳೆನೇ ಮಾಡ್ಬೇಕು, ನಾಳೆನೂ ಅದನ್ನೇ ಮಾಡ್ಬೇಕು ಅಂತ ಅಂದ್ರೆ ನನ್ಗೇನು ಭಯ ಆಗೋದಿಲ್ಲ. ನಾನು 10 ವರ್ಷದಿಂದ ಏನೋ ಒಂದು ಕೆಲ್ಸಗಳನ್ನ ಮಾಡ್ಕೊಂಡ್ ಬಂದಿದ್ದೀನಿ, ನನ್ನ ಲೈಫ್ ಸ್ಟೈಲ್ ಹಿಂಗೆ ಇದೆ, ನಾಳೆ ಇಮಿಡಿಯೇಟ್ ನನ್ನ ಒಂದು ಕೆಲ್ಸ ಬೇರೆ, ಕಂಪ್ಲೀಟ್ ನನ್ನ ದಿನಚರಿ ಬೇರೆ ಅಂತ ಅಂದ್ರೆ ಆಬ್ವಿಯಸ್ಲಿ ನನ್ನ ಮೈಂಡ್ ಪ್ಯಾನಿಕ್ ಆಗುತ್ತೆ.
ನರ್ವಸ್ ಆಗುತ್ತೆ, ಆ ಒಂದು ಇನ್ಸ್ಟೆಬಿಲಿಟಿ, ಆ ಒಂದು ಪೇನ್ ಅನ್ನ ಎಕ್ಸ್ಪೀರಿಯನ್ಸ್ ಮಾಡುತ್ತೆ. ಅಂಡ್ ನೆಕ್ಸ್ಟ್ ಬರೋದಾದ್ರೆ, transformation begins when awareness meets compassion. ಇದು ಒಂದು ಟಿಪ್ ಆಗಿ ನೀವು ತಗೊಳ್ಳಿ. That is, ನಿಮ್ಮ ಯಾವುದೇ ಒಂದು ಪ್ಯಾಟರ್ನ್ಸ್ ಇರ್ಲಿ, ಅದು ಭಯ ಇರ್ಬೋದು ಅಥವಾ ದುಃಖ ಇರ್ಬೋದು, ಪೇನ್ ಇರ್ಬೋದು, ಕೋಪ ಇರ್ಬೋದು, ನೀವು ಅದರ ಜೊತೆ ಫೈಟ್ ಮಾಡಿ ಅದನ್ನ ಗೆಲ್ಲೋದಿಕ್ಕೆ ಸಾಧ್ಯ ಆಗೋದಿಲ್ಲ. Because it's ultimately ನಿಮ್ಮ ಒಂದು ಗುಣ, ಅದು ನಿಮ್ಮ ಒಂದು ಪ್ಯಾಟರ್ನ್ ಅದಾಗಿರುತ್ತೆ. ಅದರ ಜೊತೆ ಫೈಟ್ ಮಾಡಿ ನೀವು ಗೆಲ್ಲೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅದನ್ನ ಒಂದು ಕಂಪ್ಯಾಷನೇಟ್ ಆಗಿ, ಕರುಣೆಯಿಂದ, ಪ್ರೀತಿಯಿಂದ ನೀವು ಟೇಮ್ ಮಾಡ್ತಾ ಬರ್ಬೇಕಾಗತ್ತೆ. Because that is finally unhealed pattern of yours ಅಷ್ಟೇ. ಕೋಪ ಅನ್ನುವಂಥದ್ದೇನಿದೆ ಅದು ನಿಮ್ಮಲ್ಲಿ ಇದೆ, because ಅದನ್ನ ನೀವು ಗಮನಿಸ್ತಾ ಇಲ್ಲ, ಅದನ್ನ ಹೀಲ್ ಮಾಡ್ಕೊಳ್ತಾ ಇಲ್ಲ, ಹಾಗಾಗಿ ಅದಿದೆ. ಅದೇ ರೀತಿಯಲ್ಲಿ ಭಯವೂ ಕೂಡ, ಭಯ ನಿಮ್ಮಲ್ಲಿ ಇದೆ ಅಂತ ಅಂದ್ರೆ ಅದನ್ನ ನೀವು ಗಮನಿಸ್ಬೇಕಾಗಿದೆ. ಅದರಿಂದ ನೀವು ಹೆದ್ರಿ ಓಡೋಗುವಂತದ್ದಲ್ಲ, ನನ್ನ ಭಯವನ್ನ ನಾನು ಹೇಟ್ ಮಾಡ್ತೀನಿ ಅನ್ನೋದಲ್ಲ, ಅದನ್ನ ಪ್ರೀತಿಯಿಂದ ಕರೆಕ್ಟ್ ಆಗಿ ಚಾನಲ್ ಮಾಡುವಂತ ಅವಶ್ಯಕತೆ ಇದೆ ಅಷ್ಟೇ. Next, the universe only removes what's not aligned. So ಈ ಒಂದು ಫ್ಯಾಕ್ಟ್ ನಮ್ಗೆ ಅರ್ಥ ಆಯ್ತು ಅಂತ ಅಂದ್ರೆ ಭಯವನ್ನ ಅರ್ಧಕ್ಕರ್ಧ ನಾವು ನಮ್ಮ ಲೈಫ್ ಇಂದ ತೆಗೆದಾಕ್ತೀವಿ. Because ನಾವಿಲ್ಲಿ ಅರ್ಥ ಮಾಡ್ಕೊಬೇಕಾಗಿರುವಂತದ್ದು, ನನ್ನ ಲೈಫ್ ಅಲ್ಲಿ ಏನೆಲ್ಲ ಇದೆ ಅದು ನನ್ನ ಲೈಫ್ ಜೊತೆಗೆ, ನನ್ನ ಸೋಲ್ ಪರ್ಪಸ್ ಜೊತೆಗೆ ಅಲೈನ್ ಆಗಿದೆ. ಯೂನಿವರ್ಸ್ ನನಗೆ ಅವಶ್ಯಕತೆ ಇರೋದು ಯಾವುದನ್ನು ನನ್ನ ಲೈಫ್ ಇಂದ ಕಿತ್ಕೊಳ್ಳೋದಿಲ್ಲ. ಒಂದು ವೇಳೆ ಅದು ನನ್ನ ಲೈಫ್ ಇಂದ ಯೂನಿವರ್ಸ್ ಅದನ್ನ ಕಿತ್ಕೊಂಡಿದೆ ಅನ್ನೋದೇ ಆದರೆ ಅದು ಪನಿಷ್ಮೆಂಟ್ ಅಲ್ಲ, ನನ್ನ ಒಂದು ಹೈಯರ್ ಗ್ರೋತ್ಗೆ. ಅದು ಒಂದು ರಿಲೇಶನ್ಶಿಪ್ ಇರ್ಬೋದು, ಅದು ಒಂದು ಸಂಪತ್ತೇ ಇರ್ಬೋದು, ಅಥವಾ ನಿಮ್ಮ ಒಂದು ಕ್ಯಾರೆಕ್ಟರ್ಸ್ ಇರ್ಬೋದು, ಎನಿಥಿಂಗ್ ನಿಮ್ಮ ಲೈಫ್ ಅಲ್ಲಿ ಏನಿದೆ ಅದು ನಿಮ್ಗೆ ಅವಶ್ಯಕತೆ ಇದೆ. ನಿಮ್ಮ ಲೈಫ್ ಇಂದ ಏನೆಲ್ಲ ಹೋಗಿದೆ ಅದು ನಿಮ್ಮ ಲೈಫ್ಗೆ ಅವಶ್ಯಕತೆ ಇಲ್ಲ, ನಿಮ್ಮ ಗ್ರೋತ್ಗೆ, ನಿಮ್ಮ ಸಕ್ಸಸ್ಗೆ ಅದರ ಅವಶ್ಯಕತೆ ಇಲ್ಲ. ಹಾಗಾಗಿ ನಿಮ್ಮ ಲೈಫ್ ನಿಂದ ಯೂನಿವರ್ಸ್ ಅದನ್ನ ಕಿತ್ಕೊಂಡಿದೆ. ಈ ಒಂದು ಸೀಕ್ರೆಟ್, ಈ ಒಂದು ಯೂನಿವರ್ಸಲ್ ಸೀಕ್ರೆಟ್ ನಿಮ್ಗೆ ಅರ್ಥ ಆಯ್ತು ಅಂತ ಅಂದ್ರೆ ನೀವು ಯಾವ್ದಕ್ಕೂ ಹೆದ್ರೋದಿಲ್ಲ, ಎಲ್ಲವನ್ನ ಧೈರ್ಯವಾಗಿ ಫೇಸ್ ಮಾಡ್ತೀರಾ. Next, change does not require courage first, it creates it. So ನನ್ನ ಜೀವನವನ್ನ ನಾನು ಬದಲಾಯಿಸ್ಕೊಳ್ಳೋದಿಕ್ಕೆ ನನ್ಗೆ ಧೈರ್ಯ ಸಾಕಾಗ್ತಾ ಇಲ್ಲ, ಹಾಗಾಗಿ ನಾನು ಇಲ್ಲೇ ಸ್ಟಕ್ ಆಗಿದ್ದೀನಿ ಅಂತ ಆದ್ರೆ ನೀವಿಲ್ಲಿ ಸ್ವಲ್ಪ ನಿಮ್ಮ ಪ್ಯಾಟರ್ನ್ ಅನ್ನ, ನಿಮ್ಮ ಥಿಂಕಿಂಗ್ ಅನ್ನ ನೀವು ಚೇಂಜ್ ಮಾಡ್ಕೋಬೇಕಾಗಿದೆ. That is, ಧೈರ್ಯ ಬಂದ ನಂತರ ನನ್ನ ಬದುಕನ್ನ ನಾನು ಬದಲಾಯಿಸ್ಕೊಳ್ತೀನಿ ಅಲ್ಲ, ಮೊದ್ಲು ನಿಮ್ ಬದುಕನ್ನ ಬದಲಾಯಿಸ್ಕೊಳ್ಳೋದಿಕ್ಕೆ ಸ್ಟಾರ್ಟ್ ಮಾಡಿ, ಧೈರ್ಯ ಆಟೋಮೆಟಿಕ್ ಆಗಿ ಬರೋದಿಕ್ಕೆ ಸ್ಟಾರ್ಟ್ ಆಗತ್ತೆ.
ಅಂಡ್ ಮತ್ತೊಂದು ಪಾಯಿಂಟ್, ಸಕ್ಸಸ್ ನ ಮತ್ತೊಂದು secret, the moment you choose growth, the universe supports you. This is the biggest secret. ತುಂಬಾ ಸಲ ನನಗ್ ಫಸ್ಟ್ ಗ್ರೋತ್ ಸಿಗ್ಲಿ, ಆಮೇಲೆ ನಾನು ಏನೋ ಮಾಡ್ತೀನಿ, ಯೂನಿವರ್ಸ್ ನನಗ್ ಸಪೋರ್ಟೇ ಮಾಡ್ತಾ ಇಲ್ಲ, ನನಗ್ ಗ್ರೋತ್ ಬೇಕು. ನೋ, ಫಸ್ಟ್ ನಮ್ಮ ಲೈಫ್ ಅನ್ನ ನಾವು ಚೂಸ್ ಮಾಡ್ಕೊಬೇಕು, ಯೂನಿವರ್ಸ್ ನಮಗ್ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ನಮ್ಮ ಒಂದು ಸಕ್ಸಸ್ ನ ದಾರಿಯ ಕಡೆಗೆ ಮೊದಲನೇ ಹೆಜ್ಜೆಯನ್ನ ನಾವು ಇಡ್ಬೇಕು. ಮಿಕ್ಕಿದ 9 ಸ್ಟೆಪ್ಸ್ ಗಳನ್ನ ಯೂನಿವರ್ಸ್ ನಮ್ಗೆ ಗೊತ್ತಿಲ್ಲದೆ ನಮ್ಮಿಂದ ತುಂಬಾ ಈಸಿಯಾಗಿ ನಡೆಸ್ಬಿಡತ್ತೆ. ಅಂಡ್ ಈ ಇಷ್ಟು ಪಾಯಿಂಟ್ಸ್ ಗಳು ನಾನು ಏನ್ ಹೇಳ್ದೆ, ಈ ಇಷ್ಟು ಪಾಯಿಂಟ್ಸ್ ಅಲ್ಲಿ ನೀವು ಯಾವ ಪಾಯಿಂಟ್ ಅನ್ನ ಮಿಸ್ ಮಾಡಿದೀರಾ ಅಂಡ್ ನಿಮಗೆ ಒಂದು ಬಲ್ಬ್ ಆನ್ ಮೂಮೆಂಟ್ ಅನ್ಸಿದ್ದು ಯಾವ ಪಾಯಿಂಟ್, ನಾಳೆಯಿಂದ ಯಾವ ಒಂದು ಪಾಯಿಂಟ್ ಅನ್ನ, ಯಾವ ಒಂದು ಟಿಪ್ ಅನ್ನ ನಿಮ್ಮ ಲೈಫ್ ಅಲ್ಲಿ ನೀವು ಅಪ್ಲೈ ಮಾಡ್ಕೊಳ್ಬೇಕು ಅಂತ ಅನ್ಕೊಳ್ತಾ ಇದ್ದೀರಾ, ಕಮೆಂಟ್ ಅಲ್ಲಿ ನನ್ಗೂ ಕೂಡ ತಿಳಿಸಿ. ಅಂಡ್ ಈ ಒಂದು ವಿಡಿಯೋನ ನೋಡಿದ್ದಕ್ಕೆ thank you, thanks for watching. And ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.